ನಾನು ಡಿ ಸಿ ಸಿ ಬ್ಯಾಂಕ್ ಯೋಜನೆ ಮತ್ತು ಅಭಿವೃದ್ಧಿ ಶಾಖಾ ವ್ಯವಸ್ಥಾಪಕ. ನಾನು ಸಹಕಾರ ಸಂಘದ ಸಹಾಯಕ ನಿಬಂಧಕರು ನವೀನ್ ಸರ್ ನನಗೆ ಒಂದು ಕವರ್ ಕೊಟ್ಟರು. ನಿನ್ನೆ ಚುನಾವಣೆ ನಡೆದಿರ್ತಕ್ಕಂಥ ಸಂಬಂಧಪಟ್ಟಿದ್ದು. ಆ ಕವರ್ನಾಗ ನಿನ್ನ ಸಿ ಡಿ ಇದೆಯಪ್ಪ, ನಿಮ್ಮ D C C bank endorsement ಕೊಡ್ತಾ ಇದ್ದೀನಿ, ನೀನು ತಗೋ ಅಂದರು. ಕೊಟ್ಟರು ನನಗೆ. ನಾನು ಎಮ್ ಡಿ ಮಾರ್ಕ್ ಮಾಡಿರ್ತಕ್ಕಂಥ ಅದ್ರ ಮೇಲೆ ಕವರ್ ಬರುತ್ತೆ ಕೊಟ್ಟರು ನನಗೆ. ನಾನು ಸೈನ್ ಹಾಕಿ ಅವ್ರಿಗೆ ಕೊಟ್ಟೆ. ನಾನು ನೀನು ಸೈನ್ ಹಾಕು ಅಂದ್ರೆ ಸೈನ್ ಹಾಕಿ ಕೊಟ್ಟೆ. ಆನಂತರ ಇದನ್ನು ನೀನು ನೀನು ತೊಗೊಂಡು ಹೋಗಿ ನೀನು ಮೊದಲು ನಿಮ್ಮ ಇದು ಕೊಡೋದಕ್ಕಿಂತ ಪೂರ್ವದಲ್ಲಿ ಒಂದು ಸಲ ನೀನು ಎ ಸಿ ಆಫೀಸ್ಗೆ ಹೋಗಿ ಅವ್ರನ್ನ ಕೇಳಿಬಿಟ್ಟು ನೀನು ಅದನ್ನು ಕೊಡಪ್ಪ ಅಂತಂದ್ರು. ಸರ್, ನಾನು ಸೈನ್ ಹಾಕ್ಸ್ಕೊಂಡ್ರಲ್ಲ ಸರ್ ಅಂತಂದೆ. ಅದು ಪ್ರೊಸೀಜರ್ಸ್ ಅದು ಹಂಗೆ ಮತ್ತೆ ನಾನು ಹಾಕ್ಸ್ಕೋಬೇಕು, ಹಾಕ್ಸ್ಕೊಂಡಿದ್ದೀನಿ. ಆದರೂ ನೀನು ಅವ್ರು ಕೇಳು, ಕೇಳಿಬಿಟ್ಟು ಕೊಡು ನೀನು ಅಂತಂದರು. ಸರಿ ಸರ್ ಅಂತಂದ್ಬಿಟ್ಟು ಬಂದೆ ಸರ್. ಬಂದ್ಬಿಟ್ಟು ಆನಂತರ ಸರ್ ಕೇಳಿದೆ, ಆ ಕಾಪಿ ಮೇಡಮು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಸರ್ ಕೇಳಿದೆ, ರವಿ ಸರ್ ಕೇಳಿದೆ. ರವಿ ಸರ್ ಕೇಳಿದ್ರೆ ಇದು ನನ್ನ ಕೈಯಾಗ ಕೊಟ್ಟು ಹೋಗ್ರಿ, ಮೇಡಮ್ ಪರ್ಮಿಷನ್ ಕೊಟ್ಟನಂತ ಕೊಡ್ತೀವಿ ಅಂತಂದ್ರು ಸರ್. ಇಷ್ಟು ನಂತೂ ನಡೆದಿದೆ. ಅವ್ರ ಕೈಯಾಗ ಆ ಸಿ ಡಿ ಕಾಪಿ ಅವ್ರ ಕೈಯಾಗ ಕೊಟ್ಟಿದ್ದೀನಿ. ಅದು ಬ್ಯಾಂಕ್ ಮಾರ್ಕ್ ಮಾಡಿರ್ತಕ್ಕಂಥ ಕಾಪಿ. ಈಗ ಸ್ಪರ್ಧಾ ಅಭ್ಯರ್ಥಿ ನನಗೆ ಎಲ್ಲ ಅವ್ರ ಟೀಮೆಲ್ಲ ಹಿಡ್ಕೊಂಡಿದ್ದಾರೆ ಕೊಡು ಅಂತಂದು. ನಾನು ಇದರ ನಿಸ್ಸಹಾಯಕನಾಗಿದ್ದೀನಿ. ನಾನೇನು ಮಾಡೋಕ್ಕಾಗ್ತಾಯಿಲ್ಲ ಸರ್. ಸರ್, ನಾನು ಲೆಟ್ರ್ ಏನು ಬರಿತಾ ಇರೋದು, ನಂದು ನನ್ನ ಆರೋಗ್ಯ ಸರಿ ಇಲ್ಲ. ನನ್ನ ಆರೋಗ್ಯ ಸಹ ಬೇಕಾದ್ರೆ ಬೀರೇಗೌಡರು ಕೊಟ್ಟಿರ್ತಕ್ಕಂಥ ನಾನು ನಾಲ್ಕು ಇಪ್ಪತ್ತೈದಕ್ಕೆ ಕರ್ ನಾನು ಕ ನಾಲ್ಕೂವರೆಗೆ ಕರೆಸ್ತಾರೆ ಇವರು. ಯಾರಂದ್ರೆ ನನಗೆ ಯಾರೋ ಆನಂದ್ ಅವರು ಸ್ಪರ್ಧಾ ಅಭ್ಯರ್ಥಿ ಕರೆಸಿದ್ರು. ನನಗೆ ಆರೋಗ್ಯ ಸರಿ ಇಲ್ಲಪ್ಪ ಅಂದೆ. ಬೀರೇಗೌಡರ ಹತ್ರ ನಾನು ತೋ ತೋರಿಸ್ಕೊತ ಸ್ವಲ್ಪ ತುಂಬ ತೊಂದರೆ ಇದೆ ಅಂತಂದು ಅವ್ರು ಟ್ರೀಟ್ಮೆಂಟ್ ತೊಗೊಂಡು ರೆಸ್ಟ್ ತೊಗೊಳ್ರಿ ಅಂದ್ರೆ, ಆದ್ರಿಂದ ಸ್ಪರ್ಧಾ ಅಭ್ಯರ್ಥಿ ಚುನಾವಣೆ ಸಂಬಂಧಪಟ್ಟಿದ್ದಂತ ಓಡಿ ಬಂದೆ ಸರ್. ಇಷ್ಟಂದರೆ ಇದು ನಡೆದೋಗಿದೆ. ಹ್ಞೂ ಸರ್, ಅಷ್ಟೇ ಸರ್. ಇನ್ನೇನೆಲ್ಲ ಅವರ ಹೈಯರ್ ಅಧಿಕಾರಿಗಳು ನಾವು ಅವ್ರ ವಿರುದ್ಧ ನಾವು ಮಾತಾಡೋಕ್ಕಾಗಲ್ಲ ಸರ್. ನಮ್ಮ ರೈಟ್ಸ್ ಇಲ್ಲ. ನಾವು ಇವಾಗ ಸತಾನೆ ಸ್ಟೇಟ್ಮೆಂಟ್ ಕೊಡೋ ಅಧಿಕಾರ ನನಗಿಲ್ಲ. ಯಾಕಂದ್ರೆ ನೀವೆಲ್ಲರೂ ಹಿಂಗೆ ನಿಂತಿದ್ದೀರಿ. ನಾನು ಒಬ್ಬ ಇಪ್ಪತ್ತೇಳು ವರ್ಷ ಒಬ್ಬ ಸೀನಿಯರ್ ಮ್ಯಾನೇಜರಾಗಿ ಕೆಲಸ ಮಾಡಿದ್ದೀನಿ. ನನ್ನ ಜೀವನದ ಫಸ್ಟ್ ಟೈಮ್ ಈ ಥರ ಘಟನೆ ನಡೀತಾ ಇರೋದು. ದೇವರು ನಮಗೆ ಅದು ನ್ಯಾಯಯುತವಾಗಿರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್, ಅಷ್ಟೇ.